ಈ ಸರಣಿ ಹಂತಕ ರವೀಂದ್ರ ಪ್ರಸಾದ್ ಅಂಥದ್ದೊಂದು ಭವಿತ್ಯದ ಹೊಸ್ತಿಲಿನಲ್ಲಿ ನಿಂತಿದ್ದ, ಸೂರ್ಯೋದಯಕ್ಕೆ ಕಾಯುತ್ತಾ. ರವಿ ಸರ್, ನನ್ನ ಜನ್ಮರಾಶಿ ಜೆಮಿನಿ, ಅಂದರೆ ಮಿಥುನ ರಾಶಿ. ಅದರಲ್ಲಿ ಗಂಡು ಹೆಣ್ಣು ಎರಡೂ ಇರುತ್ತವೆ. ನಿಜ ಹೇಳಬೇಕು ಅಂದರೆ ನನ್ನೊಳಗೆ ಇನ್ನೊಬ್ಬ ಇದ್ದಾನೆ. ನಿಜ ಹೇಳಬೇಕಂದ್ರೆ ನನ್ನೊಳಗೆ ಇಬ್ಬರಿದ್ದಾರೆ, ಒಳ್ಳೆಯವನು ಮತ್ತು ಕೆಟ್ಟವನು. ಇದು ಸ್ಪ್ಲಿಟ್ ಪರ್ಸನಾಲಿಟಿ. ನಾನಾಗಿ ನಿಮ್ಮ ಮುಂದೆ ಬಂದು ಹೀಗೀಗೆ ನಾನು 6 ಕೊಲೆ ಮಾಡಿದ್ದೀನಿ, ಹ್ಯಾಂಗ್ ಆಗಿರಬೇಕಾಗಿತ್ತು, ಬದುಕಿದ್ದೀನಿ, ಬದುಕು ಬಂದಿದ್ದೀನಿ ಅಂತ ಹೇಳ್ಕೊಳ್ಳೋದೆ ಹೋಗಿದ್ದಿದ್ರೆ ನಿಮಗೆ ನನ್ನೊಳಗಿರೋ ಕೊಲೆಗಾರ ಕಾಣಿಸ್ತಾನೇ ಇರಲಿಲ್ಲ. ನಿಮ್ಮ ಸಭ್ಯ ಓದುಗರ ಪೈಕಿ ನಾನು ಒಬ್ಬನಿರಬೇಕು ಅಂದುಕೊಂಡು ಹಲೋ ಅಂತಿದ್ರಿ. ಕ್ರೈಮ್ ಅನ್ನೋದು ಮುಖದ ಮೇಲೆ ಬರೆದಿರೋದಲ್ಲ, ಅದು ಮನಸ್ಸಿನಲ್ಲಿರುತ್ತೆ. ನಿಜ ಹೇಳಬೇಕಂದ್ರೆ ನನ್ನ ಮನಸ್ಸಲ್ಲೂ ಇರಲಿಲ್ಲ. ನಾನು ತುಂಬ ಅಫೆಕ್ಷನೇಟ್ ಆಗಿ ತಂದೆ ತಾಯಿಗಳ ಅಗಾಧವಾದ ಪ್ರೀತಿಯ ಮಧ್ಯೆ ಹಿತವಾಗಿ ಬೆಳೆದೋನು. ನನ್ನ ತಂದೆ ಮೊದಲು ಒಬ್ಬ ಅತ್ಯಂತ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯಾಗಿದ್ದರು. ಲಂಚ ತಗೋಬಾರ್ದು ಅನ್ನೋ ಕಾರಣಕ್ಕೆ ಆ ಕೆಲಸ ಬಿಟ್ಟು ಮೇಷ್ಟ್ರಾದರು. ಆಮೇಲೆ ವಿದ್ಯಾ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದರು. ನನ್ನ ತಾಯಿ ಕೂಡ ಟೀಚರು. ದೇವರಂಥ ತಂದೆ ತಾಯಿಗಳು. ನಮ್ಮ ವಂಶದಲ್ಲಿ ಯಾರೂ ರಕ್ತ ನೋಡಿರಲಿಲ್ಲ, ಕೈ ಎತ್ತಿ ಯಾರ ಕೆನ್ನೆಗೂ ಹೊಡೆದಿರಲಿಲ್ಲ. ಆದರೆ ನಾನು ಹುಟ್ಟಿಬಿಟ್ಟೆ. ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಪಾತಕವನ್ನು ಮಾಡಿಬಿಟ್ಟೆ. ಯಾರ ಕೈಗೂ ಸಿಗದೆ ವರ್ಷಗಟ್ಟಲೆ ನಿಮ್ಮೆಲ್ಲರ ಮಧ್ಯೆ ನಗು ನಗುತ್ತಾ ಓಡಾಡಿಕೊಂಡು ಇದ್ದು ಬಿಟ್ಟೆ. ಒಂದಾದ ಮೇಲೆ ಒಂದರ ಹಾಗೆ ನಿರ್ದಯವಾಗಿ 6 ಕೊಲೆಗಳನ್ನು ಮಾಡಿ ಮುಗಿಸಿದೆ. ನನ್ನ ನೋಡಿದವರ್ಯಾರೂ ನನ್ನೊಳಗೊಬ್ಬ ಭಯಾನಕವಾದ ಕೊಲೆಗಾರ ಇರಬಹುದು ಅಂತ ಒಂದೇ ಒಂದು ಸಲಕ್ಕೂ ಅನುಮಾನ ಪಟ್ಟಿರಲಿಲ್ಲ. ಕೊಲೆ ಮಾಡೋ ಆ ಕ್ಷಣದಲ್ಲಿ ನನಗಿಂತ ನಿರ್ದಯವಾದ ಪಾತಕಿ ಇನ್ನೊಬ್ಬರ್ಯಾರೂ ಇರೋದಕ್ಕೆ ಸಾಧ್ಯವೇ ಇರಲಿಲ್ಲ ಅನ್ನೋ ಹಾಗೆ ಇರ್ತಿದ್ದೆ. I am a Gemini. ನನಗೆ 2 ಅಸ್ತಿತ್ವಗಳಿವೆ. ನೀವು ಎರಡನೇ ಅಸ್ತಿತ್ವದ ಬಗ್ಗೆ ಬರಿತಿದ್ದೀರಾ, about the killer in me. ಆದರೆ ಯಾವತ್ತಾದರೂ ಒಂದಿನ ಡಾಕ್ಟರ್ ಆಗ್ತೀನಿ, ಉಸಿರಿಗಾಗಿ ಒದ್ದಾಡ್ತಾ ಇರೋ ಸಾವಿರಾರು ಜನರನ್ನ ಸಾವಿನ ದವಡೆಯಿಂದ ಕಾಪಾಡ್ತೀನಿ, ಈ ದೇಶಕ್ಕೆ ಮನುಷ್ಯ ಸಂಕುಲಕ್ಕೆ ನನ್ನ ಕೈಲಾದ ಸೇವೆ ಮಾಡ್ತೀನಿ ಅಂತ ಕನ್ವರ್ಸ್ತಿದ್ನಲ್ಲ, ಅವಾಗಿನ ನನ್ನ ಕತೆ ಕೇಳೋದಕ್ಕೆ ನೀವು ಇರಲಿಲ್ಲ. ಬೆನ್ನು ತಟ್ಟೋಕೆ ಈ ಸಮಾಜವೂ ಇರಲಿಲ್ಲ. ಡಾಕ್ಟರಾಗಿ ಜೀವ ಉಳಿಸಬೇಕಾಗಿರೋನು ಇವತ್ತು 6 ಜನರ ಜೀವ ಅಳಿಸಿ ಹಾಕಿ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ನೀವು ಕತೆ ಹೇಳಿ ಅಂತಿದ್ದೀರಿ, ನಿಮ್ಮದು ಒಂಥರ ಡ್ಯೂಲಿಟಿನೇ.
It's okay, ಹೇಳೋ ಕತೆ ಹೇಳಿಬಿಡ್ತೀನಿ, ಅದೇನು ಬರೀತೀರೋ ಬರೀರಿ. ನನ್ನ ಹುಟ್ಟೂರು ಶಿವಮೊಗ್ಗ. ನನ್ನ ತಂದೆ ಶಂಕರ ಪ್ರಸಾದ್ ಶಿಕ್ಷಣ ಇಲಾಖೆಯಲ್ಲಿ AEO ಆಗಿದ್ರು. ನನ್ನ ಅಣ್ಣ ನರೇಂದ್ರ ಪ್ರಸಾದ್ ಈಗ ಲಾಯರ್ ಆಗಿದ್ದಾನೆ. ನಾವಿಬ್ಬರೇ ಮಕ್ಕಳು ನಮ್ಮ ತಂದೆ ತಾಯಿಗೆ. ಹುಟ್ಟಿದ್ದು ಬ್ರಾಹ್ಮಣನಾಗಿ, ಆದರೆ ದೇವರನ್ನ ಯಾವತ್ತಿಗೂ ನಂಬಿರಲಿಲ್ಲ. ನಂಬಿದಿದ್ರೆ ದೇವರಿಗೆ ಕೈ ಮುಗಿದೆ ಕೊಲೆ ಮಾಡ್ತಿದ್ನೇನೋ, ಬಚಾವಾದಾಗ ದೇವರೇ ಬಚಾವು ಮಾಡಿದ ಅನ್ಕೋತಿದ್ನೇನೋ. ನಾನು ಕೇವಲ ನನ್ನನ್ನು ನಂಬಿಕೊಂಡಿದ್ದೆ. ನನ್ನ ಕೊಲೆಗಳಿಗೆ ದೇವರು ಭಾಗಿಯಾಗಿರಲಿಲ್ಲ. ನಾನು ಹುಟ್ಟಿದ್ದು 1959 ಜೂನ್ 7ನೇ ತಾರೀಕು. ಶಿವಮೊಗ್ಗದಲ್ಲಿದ್ದ ನನ್ನ ತಂದೆಗೆ ವರ್ಗ ಆಗ್ತಾ ಇತ್ತು. ಅವರು ಮೈಸೂರಿಗೆ ಬಂದು ಸೆಟಲ್ ಆದರು. ಆಮೇಲೆ ವರ್ಗ ಆಯಿತು. ಆದರೆ ಕುಟುಂಬವನ್ನು ಮೈಸೂರಿನಲ್ಲೇ ನೆಲೆಗೊಳಿಸಿದರು. ಲಕ್ಷ್ಮೀಪುರಂನಲ್ಲಿ ನಮ್ಮ ಮನೆ. ಮೊದಲಿನಿಂದ ಕೊನೆಯ ತನಕ ಅದೇ ಮೈಸೂರಿನಲ್ಲೇ ಬದುಕಿದೆ. ಅಲ್ಲೇ ಎಲಿಮೆಂಟರಿ ಸ್ಕೂಲು ಮುಗಿಸಿದೆ. ಮೈಸೂರಿನ ಹಾರ್ಡ್ವಿಕ್ ಇಂಗ್ಲಿಷ್ ಹೈಸ್ಕೂಲ್ಗೆ ಸೇರಿಕೊಂಡೆ. ಯಾರಿದ್ರು ನನ್ನ ಕ್ಲಾಸಿನಲ್ಲಿ ನನಗಿಂತ ಬುದ್ಧಿವಂತರು? ರವಿ ಸರ್, ಬಿಲೀವ್ ಮೀ, ನಾನ್ಯಾವತ್ತೂ ಎರಡನೇ ರ್ಯಾಂಕ್ಗೆ ಇಳೀಲಿಲ್ಲ. ಹಾರ್ಡ್ವಿಕ್ ಶಾಲೆಯ ಟಾಪ್ ಬಾಯ್ ಬ್ಯಾಡ್ಜ್ ಪ್ರತಿ ವರ್ಷ ನನ್ನ ಹತ್ರನೇ ಇರ್ತಿತ್ತು. ನನ್ನ ಕಂಡ್ರೆ ಎಲ್ರಿಗೂ ಪ್ರೀತಿ. ಮನೇಲಿ ಪ್ರೀತಿಗೆ ಕೊರತೆನೇ ಇರಲಿಲ್ಲ. ಅಮ್ಮ ತುಂಬ ಅಫೆಕ್ಷನೇಟ್ ವುಮೆನ್. ನನ್ನ ಅಣ್ಣ ಇವತ್ತಿಗೂ ನನ್ನ ಆಪ್ತ ಮಿತ್ರ. ನನಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಅಂತಹ ಐಷಾರಾಮಿ ಜೀವನ ಇಲ್ಲದೆ ಹೋದ್ರೂ ಒಬ್ಬ ಮೇಲ್ಮಧ್ಯಮ ವರ್ಗದ ಹುಡುಗ ಬಯಸುವಂತಹ ಎಲ್ಲವೂ ನನ್ನ ಕೈಲಿರ್ತಾ ಇತ್ತು. ನನ್ನ ಬಾಲ್ಯದಲ್ಲಿ ನಾನು ಒಂದೇ ಒಂದು ಸುಳ್ಳು ಹೇಳಿರಲಿಲ್ಲ, ಕದ್ದಿರಲಿಲ್ಲ, ಶಾಲೆ ತಪ್ಪಿಸಿರಲಿಲ್ಲ, ಒದೆ ತಿಂದಿರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಪೇಂಟಿಂಗ್ ಕಲಿತೆ, ಫೋಟೋಗ್ರಫಿ ಬಂತು, ಗಿಟಾರ್ ಮೇಲೆ ಹಿಡಿತ ಸಾಧಿಸಿದೆ. ಮೆಂಡಲಿನ್ ಕಲಿತೆ, ಹಾರ್ಮೋನಿಯಂ, ಕಾರ್ಕೋ ಆರ್ಗನ್ ಎಲ್ಲವೂ ಅಷ್ಟಿಷ್ಟು ಬಂದವು. ಅಮ್ಮ 1976ರಲ್ಲೇ ನನಗೊಂದು ಗಿಟಾರ್ ಕೊಡಿಸಿದ್ಲು. ಜೈಲಿಗೆ ಹೋಗುವಾಗ ಗಿಟಾರ್ನ ತಂತಿಗಳು ಕಾಲಿಗೆ ಸಿಕ್ಕು ಎಳೀತಾ ಇದ್ವು. ಅಷ್ಟು ಹಚ್ಕೊಂಡಿದ್ದೆ, ಅಷ್ಟು ಚೆನ್ನಾಗಿದ್ದೆ. ಅಂಥದ್ರಲ್ಲಿ ರವಿ ಸರ್, 9ನೇ ಕ್ಲಾಸಿಗೆ ಬರೋ ಹೊತ್ತಿಗೆ ಮೊಟ್ಟ ಮೊದಲ ಸಲ ಒಬ್ಬ ವ್ಯಕ್ತಿಯನ್ನು ಇಡಿಯಾಗಿ ದ್ವೇಷಿಸೋದಕ್ಕೆ ಶುರು ಮಾಡಿದೆ. ಆತ ನನ್ನ ಕ್ಲಾಸ್ ಟೀಚರ್. ಆತನ ಹೆಸರು SY Sudhamurthy. Hardwick Christian ಶಾಲೆಯಲ್ಲಿ ಆತ ಕ್ರಿಶ್ಚಿಯನ್ ಮೇಷ್ಟ್ರು. ಸಾಮಾನ್ಯವಾಗಿ ಮೇಷ್ಟ್ರುಗಳು ಬುದ್ಧಿವಂತ ವಿದ್ಯಾರ್ಥಿಗಳನ್ನು ಇಷ್ಟಪಡ್ತಾರೆ. ವಿಚಿತ್ರ ನೋಡಿ, ಆತ ನನ್ನ ವಿನಾಕಾರಣ ದ್ವೇಷಿಸುತ್ತಾ ಪ್ರತಿನಿತ್ಯ ಪನಿಷ್ ಮಾಡ್ತಿದ್ದ.
ಹೊಡೀತಿದ್ದ. ನನ್ನ ಬುದ್ಧಿವಂತಿಕೆನೇ ನನ್ನ ಶತ್ರುವಾಗಿ ಹೋಯಿತು. ಸುಧಾಮೂರ್ತಿ ಏನಾದ್ರೂ ತಪ್ಪಾಗಿ ಪಾಠ ಮಾಡಿದ್ರೆ ಫಟ್ ಅಂತ ಎದ್ದು ನಿಂತು ಹೇಳಿಬಿಡ್ತಿದ್ದೆ. ಆತ ಉರಿದು ಹೋಗ್ತಿದ್ದ. ಅವಕಾಶ ಸಿಕ್ದಾಗೆಲ್ಲ ಹೊಡೀತಿದ್ದ. ನಾನು 6 ಕೊಲೆಗಳನ್ನ ಮಾಡಿ ಜೈಲಿಗೆ ಕಾಲಿಟ್ಟಾಗಲೂ ನನ್ನ ಮನಸ್ಸಿನ ಮೂಲೆಯೊಂದರಲ್ಲಿ ಸುಧಾಮೂರ್ತಿಯ ವಿಕಾರ ಸ್ವರೂಪವೊಂದು ಧಗಧಗಿಸುತ್ತಲೇ ಇತ್ತು.